ಬಿಜೆಪಿ ಅಭ್ಯರ್ಥಿ ಹಾಲಿ ಸಂಸದ ಬಿವೈ ರಾಘವೇಂದ್ರ ಭರ್ಜರಿ ಮತಬೇಟೆ ನಡೆಸಿದ್ರು. ಶಿವಮೊಗ್ಗ ನಗರದ ವಿವಿಧೆಡೆ ಮೈದಾನಗಳಲ್ಲಿ ಕಾಲ್ನಡಿಗೆ ಹೊರ ಹೊರಟವರನ್ನ ಭೇಟಿ ಮಾಡಿ ಮಾತನಾಡಿ ಮತಯಾಚಿಸಿದ್ರು. ಬಿಜೆಪಿ ಸರ್ಕಾರ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನ ರಾಘವೇಂದ್ರ ವಿವರಿಸಿದ್ರು. ಶಿಕಾರಿಪುರ, ಶಿರಾಳಕೊಪ್ಪ ಸೇರಿದಂತೆ ತಾಲೂಕು ಕೇಂದ್ರಗಳಲ್ಲಿಯೂ ಕ್ರೀಡಾಪಟುಗಳಿಗೆ ಉತ್ತೇಜನ ಕೊಡುವಂತಹ ಅಭಿವೃದ್ಧಿ ಯೋಜನೆಗಳನ್ನ ರೂಪಿಸಿದೆ ಅಂತ ಹೇಳಿದ್ರು. ನೆಹರು ಕ್ರೀಡಾಂಗಣವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಎಲ್ಲರೊಂದಿಗೆ ಚರ್ಚಿಸಿ ಯೋಜನೆಗಳನ್ನ ರೂಪಿಸಲಾಗುವುದು ಅಂತ ರಾಘವೇಂದ್ರ ಹೇಳಿದ್ರು.
ಜೈ ಶ್ರೀರಾಮ್. ಧನ್ಯವಾದ. ಧನ್ಯವಾದಗಳು ಸರ್.
ನಮ್ಮ ತಾಯಿಯನ್ನ ಬೇಗ ಕಳ್ಕೊಂಡೆ, ಆದ್ರೆ ತಾಯಿಯ ಪ್ರೀತಿಯನ್ನ ತಾವೆಲ್ಲರೂ ಕೂಡ ಕೊಟ್ಟು ನಿಮ್ಮ ರಾಘಣ್ಣನನ್ನ ಶಿಕಾರಿಪುರ ಪುರಸಭಾ ಸದಸ್ಯ ಇದ್ದಂತ ನನ್ನನ್ನ ಮೂರು ಬಾರಿ ಸಂಸತ್ ಸದಸ್ಯನಾಗಿ ಈ ಭಾಗದ ಸೇವೆ ಸಲ್ಲಿಸುವಂತ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದೀರಿ. ರಾಷ್ಟ್ರಕವಿ ಶೂರದಪ್ಪನವರು ಒಂದು ಮಾತು ಹೇಳ್ತಾರೆ, ನಮ್ಮ ಹೆಣ್ಣು ಮಕ್ಕಳಲ್ಲಿ ಒಳ್ಳೆ ಭವಿಷ್ಯ ಆಗ್ಲಿ ಅಂತೇಳಿ ಪೂಜೆಯನ್ನ ಮಾಡ್ತೀಯ, ಬೆಳಿಗ್ಗೆ ಶಾಲೆಗೆ ಮಗುಗೆ ತಲೆ ಬಾಚಿ ಶಾಲೆ ಕಳ್ಸ್ಕೊಡ್ತೀಯ, ಹೆಣ್ಣು ಅಂತ ಹೇಳಿ ಕರ್ಬಿಟ್ರೆ ಸಾಕ ಅಂತ ಹೇಳಿ ಪುರುಷ ಸಮಾಜಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಈ ಒಂದು ಕವಿತೆಗೆ ತಾತ್ಪರ್ಯದ ರೀತಿಯಲ್ಲಿ ಉತ್ತರವನ್ನು ಕೊಟ್ಟು ತೊಟ್ಲು ತೂಗುವಂತ ಕೈ ಅಂತರಿಕ್ಷದವರೆಗೂ ಕೂಡ ಸಾಧನೆ ಮಾಡ್ತಿರ್ತ ನಮ್ಮ ತಾಯಂದಿರಿಗೆ ನಿಜವಾದಂತ ಸ್ವಾತಂತ್ರ್ಯವನ್ನ ಸಿಗ್ಬೇಕು ಅಂತ ಹೇಳಿ ಅವರ ಒಂದು ಹತ್ತು ವರ್ಷಗಳ ಅಧಿಕಾರದ ಅವಧಿಯಲ್ಲಿ ನೂರಾರು ಯೋಜನೆಗಳನ್ನ ತಾಯಿ ನಮಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ತಾಯಿ ನೀವು ಇಲ್ಲಿದ್ದೀರಿ. ಇಲ್ಲಿ ಸಂಜೀವಿನಿ ಒಕ್ಕೂಟ ಅಂತ ಬಂದಿದೆ ಅಲ್ವಾ? ನಮ್ಮ ಊರಲ್ಲಿ ಸಂಜೀವಿನಿ ಒಕ್ಕೂಟ ಅಂತ ಇದೆ ನಮ್ಮ ಮಹಿಳಾ ಸಂಘಗಳು. ಅದ್ರ ಕೆಳಗೆ ಸುಮಾರು ಇಪ್ಪತ್ತು ಮೂವತ್ತು ಮಹಿಳಾ ಸಂಘಗಳಿದೆ ತಾಯಿ. ಒಂದೊಂದು ಮಹಿಳಾ ಸಂಘದ ಸಂಜೀವಿನಿ ಒಕ್ಕೂಟಕ್ಕೆ ಒಂದು ಎರಡು ಮೂರು ಕೋಟಿ ಗಟ್ಟಲೆ ಹಣ ಬಂದಿದೆ ಕೇಂದ್ರದಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.